ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ರಾಜ್ಯ ಸರ್ಕಾರ ಈಗ ತಾನೇ ರಾಜ್ಯಾದ್ಯಂತ ಇಪ್ಪತ್ತೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋದ್ರ ಬಗ್ಗೆ ಒಂದು ರೀತಿ ಖಡಕ್ಕಾಗಿ ಆದೇಶವನ್ನು ಕೊಟ್ಟಿತ್ತು. ಅದೇ ನಿಟ್ಟಿನಲ್ಲಿ ಮೂರು ಲಕ್ಷ ಕಾರ್ಡ್ಗಳನ್ನು ಈಗಾಗಲೇ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿತ್ತು. ಮತ್ತು ಕೆಲವು ಕಾರ್ಡ್ಗಳನ್ನು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿದರು. ಸೊ ಇದು ಯಾಕೆ ಅಂದರೆ ಭ್ರಷ್ಟರಿಗೆ ಮತ್ತು ಅರ್ಹತೆ ಇಲ್ಲದವರು ಕೂಡ ಈ ರೀತಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡೆದಿದ್ದವರಿಗೆ ಸರ್ಕಾರ ಒಂದು ರೀತಿ ಬರೆಯನ್ನು ಮುಟ್ಟಿಸಿತ್ತು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಈಗ ಇನ್ನೊಂದು ಹೆಜ್ಜೆಗೆ ಮುಂದಾಗಿದೆ. ಅದೇನಪ್ಪ ಅಂದರೆ ಕಾರ್ಮಿಕ ಇಲಾಖೆಯಲ್ಲೂ ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ಕಾರ್ಡ್ಗಳನ್ನು ಪಡೆದು ಕಾರ್ಮಿಕರ ಇಲಾಖೆಯಲ್ಲೂ ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ವಂಚನೆಯನ್ನು ಮಾಡ್ತಾ ಸರ್ಕಾರದ ಸೌಲಭ್ಯಗಳನ್ನು ಅರ್ಹತೆ ಇಲ್ಲದೆ ಇರೋರು ಕೂಡ ಪಡಿತಿದ್ದಾರಂತೆ. ಸೊ ಇದ್ರ ಬಗ್ಗೆನೂ ಕೂಡ ಸರ್ಕಾರ ಗಮನವಹಿಸಿದ್ದು. ಸೊ ಸರ್ಕಾರದ ಒಂದು ಆದೇಶದ ಪ್ರಕಾರ ರಾಜ್ಯದಲ್ಲಿ ಇದೀಗ ಎರಡು ಪಾಯಿಂಟ್ ನಲವತ್ತಾರು ಲಕ್ಷ ಕಾರ್ಮಿಕ ಕಾರ್ಡ್ಗಳನ್ನು ರದ್ದು ಮಾಡಲಾಗಿ ಇವರು ಆದೇಶವನ್ನು ಕೊಟ್ಟಿದ್ದಾರಂತೆ. ಈ ಎರಡು ಪಾಯಿಂಟ್ ನಲವತ್ತಾರು ಲಕ್ಷ ಕಾರ್ಮಿಕ ಕಾರ್ಡ್ಗಳಿದೆ ಏನಿದೆಯಲ್ಲ, ಇವೆಲ್ಲ ಅರ್ಹತೆ ಇಲ್ಲದೇ ಪಡ್ಕೊಂಡಿರೋದಂತೆ. ಸೊ ಇವರೆಲ್ಲ ಕಾರ್ಮಿಕರೇ ಅಲ್ಲದೆ ಇದ್ರೂ ಕೂಡ, ಕಾರ್ಮಿಕರ ಮನೆಯವರು ಅಲ್ಲದೆ ಇದ್ರೂ ಕೂಡ ಯಾವುದೋ ಒಂದು ಫೇಕ್ ದಾಖಲಾತಿಗಳನ್ನು ಕೊಟ್ಟು ಫೇಕ್ I D ಕಾರ್ಡ್ಗಳನ್ನು ಸೃಷ್ಟಿ ಮಾಡಿ ಇದರ ಮೂಲಕ ಅವರು ಸರ್ಕಾರದ ಸೌಲಭ್ಯಗಳನ್ನು ಪಡಿತಾ ಇದ್ದಾರಂತೆ. ಸೊ ಇದು ಸರ್ಕಾರವನ್ನು ಗಮನದಲ್ಲಿ ತಗೊಂಡು ಇದು ಎಷ್ಟೋ ಜನಕ್ಕೆ ಅರ್ಹತೆ ಇಲ್ಲದವ್ರಿಗೂ ಕೂಡ, ಬಡವರಲ್ಲದವರು ಕೂಡ, ಈ ರೀತಿ ಕಾರ್ಮಿಕರಲ್ಲದವರು ಕೂಡ ಕಾರ್ಮಿಕರಲ್ಲಿ ಬರತಕ್ಕಂಥ ಒಂದು ಸೌಲಭ್ಯಗಳನ್ನು ಪಡಿತಾ ಇದ್ದಾರಂತೆ. ಇದ್ರ ಬಗ್ಗೆ ಅತಿ ಹೆಚ್ಚು ಗಮನವನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಹಾವೇರಿಯಲ್ಲಿ ಅತಿ ಹೆಚ್ಚು ಅಂದರೆ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರ ಎಂಬತ್ತು ಕಾರ್ಡ್ಗಳನ್ನು ರದ್ದು ಮಾಡೋದಾಗಿ ಇವರು ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಹಾವೇರಿಯಲ್ಲಿ ಅತಿ ಹೆಚ್ಚು ಹಗರಣಗಳು ಕಾರ್ಮಿಕ ಇಲಾಖೆಯಲ್ಲಿ ನಡೆದಿದೆಯಂತೆ. ಸೊ ಇದರಿಂದ ಏನಪ್ಪ ಸೌಲಭ್ಯ, ಕಾರ್ಮಿಕ ಕಾರ್ಡ್ಗಳಿಂದ ಏನಪ್ಪ ಆಯ್ತು ಆಯಿತು ಏನು ಲಾಭ ಇವ್ರಿಗೆ, ಏನೇನು ಲಾಭ ಸಿಗ್ತಾ ಆಯ್ತಪ್ಪ ಅಂದರೆ ಮದುವೆ ಆಗಿರ್ಬೋದು, ಮರಣ ಆಗಿರ್ಬೋದು, ಹೆರಿಗೆ ಆಗಿರ್ಬೋದು, ಅಥವಾ ಅಪಘಾತ ಸಂದರ್ಭದಲ್ಲಾಗಿರ್ಬೋದು, ದೊಡ್ಡ ಮೊತ್ತದ ಅದೇ ರೀತಿಯಾಗಿ ಆರ್ಥಿಕ ನೆರವುಗಳನ್ನು ಇವರು ಪಡಿತಾ ಇದ್ರು. ಸೊ ಇವರು ಸರ್ಕಾರದ ಎಲ್ಲ ಒಂದು ನೆರವುಗಳನ್ನು ಕಾರ್ಮಿಕರಲ್ದಿದ್ರು ಕೂಡ, ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡದಿದ್ರು ಕೂಡ ಇವರು ತಮ್ಮ ಗೌರ್ಮೆಂಟ್ ಒಂದನ್ನು ಬಳಸ್ಕೊಂಡು ಎಲ್ಲ ತನ್ನ ಫ್ಯಾಮಿಲಿಗೆ, ತನ್ನ ಮಕ್ಕಳಿಗೆ, ತನ್ನ ಮೊಮ್ಮಕ್ಕಳಿಗೆ, ತನ್ನ ಅಕ್ಕಪಕ್ಕದ ಮನೆಯವ್ರಿಗೆ, ಈ ಥರ ಎಲ್ಲರಿಗೂ ಕೂಡ ಸೌಲಭ್ಯಗಳನ್ನು ವಂಚನೆ ಮಾಡಿ ಅವ್ರಿಗೂ ಕೂಡ ಸರ್ಕಾರದಿಂದ ಈ ರೀತಿ ಸೌಲಭ್ಯಗಳನ್ನು ಕೊಡಿಸ್ತಾ ಇದ್ರಂತೆ. ಸೊ ಇದರಿಂದಾಗಿ ಸರ್ಕಾರಕ್ಕೆ ಅತಿ ಹೆಚ್ಚು ವೆಚ್ಚ ಕೂಡ ಆಗ್ತೈತೆ ಅಂತ. ಯಾಕಂದರೆ ಕಾರ್ಮಿಕರಿಲ್ಲದೆ ಕಡಿಮೆ ಬಾ ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ. ಆದರೂ ಕೂಡ ನಮ್ಮ ಇಲಾಖೆಯಲ್ಲಿ ಯಾಕೆ ಇಷ್ಟೊಂದು ವೆಚ್ಚಗಳಾಗ್ತಾ ಇದೆಯಪ್ಪ ಅಂದರೆ ಅರ್ಹತೆ ಇಲ್ಲದೆ ಇರೋರು ಕೂಡ ಕಾರ್ಮಿಕ ಇಲಾಖೆಯಲ್ಲಿ ಒಂದು ಅರ್ಹತೆಗಳನ್ನು ಪಡೆದು ವಂಚನೆಯನ್ನು ಮಾಡಿ ಈ ಸೌಲಭ್ಯಗಳನ್ನು ಪಡಿತಾ ಇದ್ರಂತೆ. ಸೊ ಇದರಿಂದಾಗಿ ಇವ್ರು ಏನು ಮಾಡಿದಾರಪ್ಪ ಅಂದರೆ ಈ ಶ್ರಮ ಪೋರ್ಟಲ್ ಅಂತ ಒಂದು ಇದನ್ನು ತಂದಿದ್ದಾರೆ ಜಾರಿಯಾಗಿ. ಈ ಶ್ರಮ ಪೋರ್ಟಲ್ ಒಂದು ಅಪ್ಲಿಕೇಶನ್ನ ತಂದು ಈ ಅಪ್ಲಿಕೇಶನ್ ಮೂಲಕ ನಿಮ್ಮ ಆಧಾರ್ ಕಾರ್ಡನ್ನು ಎಲ್ಲಿಗೆ ತಿದ್ದುಪಡಿ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಮೂಲಕ ಬಯೋಮೆಟ್ರಿಕ್ ಮೂಲಕ ಇಲ್ಲಿ ಕಾರ್ಮಿಕರಾಗಿದ್ದವರಿಗೆ ಮಾತ್ರ ಇಲ್ಲಿ ಒಂದು ರೀತಿ ಆನ್ಲೈನಲ್ಲೇ ಕೂಡ ನಿಮ್ಮನ್ನು ಅರ್ಜಿಯನ್ನು ತಗೊಳ್ಳೋದಾಗಿರ್ಬೋದು. ಆನ್ಲೈನಲ್ಲೇ ನೀವು ಇರತಕ್ಕಂಥ ಸ್ಥಳಕ್ಕೆ ನಿಮಗೆ ಒಂದು ಗಳನ್ನು ಆನ್ಲೈನ್ ಮೂಲಕ ಕಳಿಸೋ ರೀತಿಯಾಗಿ ಇವರು ಗೌರ್ಮೆಂಟ್ ಅವರು ಒಂದು ರೀತಿ ಯೋಚನೆಯನ್ನು ಮಾಡಿದಾರಂತೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಅರ್ಹತೆ ಇರೋರಿಗೆ ಮಾತ್ರ ಕಾರ್ಮಿಕರಿಗೆ ಈ ಶ್ರಮ ಪೋರ್ಟಲ್ ಮೂಲಕ ಈ ಒಂದು ಸೌಲಭ್ಯಗಳು ಸಿಗುತ್ತೆ. ಯಾರು ಅರ್ಹತೆ ಇಲ್ವೋ, ಯಾರು ಕಾರ್ಮಿಕರಲ್ವೋ ಅಥವಾ ಯಾರು ಕಾರ್ಮಿಕರ ಮನೆಯವರಲ್ವೋ ಅಂಥವ್ರಿಗೂ ಕೂಡ ಈ ಕಾರ್ಡ್ಗಳು ಕೂಡ ರದ್ದಾಗುತ್ತೆ. ಸೊ ಇನ್ನು ಮುಂದೆ ನಿಮಗೆ ಕಾರ್ಮಿಕ ಇಲಾಖೆ ಕಾರ್ಡ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಸೊ ಅದು ನಿಮ್ಮ ಇನ್ಸ್ ಇದರಿಂದ ಮೂಲಕ ಯಾವುದರಪ್ಪ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಆಗಿರೋದ್ರ ಮೂಲಕ ನಿಮಗೆ ಮನೆಗೆ ಅದು ಆಧಾರ್ ಕಾರ್ಡ್ನ ಲಿಂಕ್ ಮೂಲಕ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಸೊ ಇದರಿಂದಾಗಿ ಎಷ್ಟೋ ಭ್ರಷ್ಟರಿಗೆ, ಎಷ್ಟೋ ಅರ್ಹತೆ ಇಲ್ಲದವರಿಗೆ ಈ ಕಾರ್ಡ್ಗಳು ರದ್ದಾಗೋದ್ರಿಂದ ಇದರಿಂದ ಸರ್ಕಾರಕ್ಕೆ ಒಂದು ರೀತಿ ಲಾಭ ಅಂತ ಆಗುತ್ತೆ. ಯಾಕಂದರೆ ಎಷ್ಟೋ ಹಣ ವ್ಯರ್ಥವಾಗಿ ಖರ್ಚಾಗ್ತಿತ್ತು ಸೊ ಗೌರ್ಮೆಂಟ್ಗೆ. ಸೊ ಇದರಿಂದ ನಿಜವಾದ ಕಾರ್ಮಿಕರಿಗೆ ತಾವು ಕೊಡ್ತಕ್ಕಂಥ ಸೌಲಭ್ಯಗಳು ಸಿಗುತ್ತೆ, ಅರ್ಹತೆ ಇಲ್ಲದವರಿಗೆ ತಮ್ಮ ಸೌಲಭ್ಯಗಳನ್ನು ತಾವು ತಡೆಗಟ್ಟಬಹುದು ಅನ್ನೋದು ಸರ್ಕಾರದ ಒಂದು ಯೋಜನೆ ಆಗಿದೆ. ಈ ರೀತಿಯಾಗಿ ಇನ್ನು ಮುಂದೆ ಎಲ್ಲೇ ಯಾವುದೇ ರಾಜ್ಯದಲ್ಲಿ ಆಗ್ಬೋದು, ಒಂದೇ ಕಾರ್ಮಿಕ ಇಲಾಖೆಯ ಕಾರ್ಡ್ಗಳನ್ನು ಎಲ್ಲ ಕಡೆಯೂ ಬಳಸ್ಬೋದು. ಈಗ ಕಾರ್ಮಿಕರು ಒಂದರಿಂದ ಮತ್ತೊಂದು ರಾಜ್ಯಕ್ಕಾಗಿರ್ಬೋದು, ಮತ್ತೊಂದು ಕಡೆಗೆ ಆಗಿರ್ಬೋದು, ಈ ಕಡೆ ಎಲ್ಲ ವಲಸೆ ಹೋಗ್ತಿರ್ತಾರೆ, ಜಿಲ್ಲೆ ಜಿಲ್ಲೆಗಳಿಗೆ ವಲಸೆ ಹೋಗ್ತಿರ್ತಾರೆ. ಸೊ ಇದರಿಂದಾಗಿ ಏನಪ್ಪ ಅಂದರೆ ಯಾವುದೇ ಜಿಲ್ಲೆಗೆ ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಒಂದೇ ಒಂದು ಕಾರ್ಡ್ಗಳ ಮೂಲಕ ಇಡೀ ರಾಜ್ಯಾದ್ಯಂತ ತಾವು ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನ ಪಡೆಯಬೋದು ಅಂತ ಒಂದು ಆದೇಶವನ್ನು ಕೂಡ ಇವರು ಜಾರಿ ಮಾಡಿದ್ದಾರೆ. ಸೊ ಇದರ ಲಾಭಗಳೇನಪ್ಪ ಅಂದರೆ ಇದರಿಂದ ನೀವು ಕಾರ್ಡ್ ಹೊಂದಿದರೆ ನಿಮಗೆ ವಯೋನಿವೃತ್ತಿ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, ವಸತಿ ಸೌಲಭ್ಯ ಆಗಿರ್ಬೋದು, ಹೆರಿಗೆ ಸೌಲಭ್ಯ ಆಗಿರ್ಬೋದು, ಸಹಾಯಧನ ಆಗಿರ್ಬೋದು, ವೈದ್ಯಕೀಯ ಸಹಾಯಧನ ಆಗಿರ್ಬೋದು, ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಹಣದ ಸಹಾಯಗಳಾಗಿರ್ಬೋದು, ಇದೇ ರೀತಿಯಾಗಿ ಇ ಎಮ್ ಐ ಆಗಿರ್ಬೋದು, ಎಲ್ ಐ ಸಿಗಳಾಗಿರ್ಬೋದು, ಈ ರೀತಿ ಎಷ್ಟೋ ಒಂದು ಉಚಿತವಾದ ಯೋಜನೆಗಳನ್ನು ಸರ್ಕಾರ ತನ್ನ ಕಾರ್ಮಿಕ ಇಲಾಖೆಯ ಮೂಲಕ ಬಡವರಿಗೆ, ಕಾರ್ಮಿಕರಿಗೆ ಅಂತ ಕೊಡ್ತಾ ಇತ್ತು. ಇದು ಇನ್ನು ಕರೆಕ್ಟಾಗಿ ಬಡವರಿಗೆ, ಕಾರ್ಮಿಕರಿಗೆ ತಲುಪಬೇಕು ಅನ್ನೋ ಸಿದ್ದರಾಮಯ್ಯ ಸರ್ಕಾರದ ಒಂದು ದಿಟ್ಟ ನಿಲುವಾಗಿದೆ. ಇದು ಒಂದು ರೀತಿ ಒಳ್ಳೆಯದೇ ಅಂತ ಹೇಳ್ಬೋದು. ಯಾಕಂದರೆ ಹತ್ತು ಜನಕ್ಕೆ ಆಗೋ ಊಟನ ನೂರು ಜನ ತಿನ್ನೋ ಬದಲು ಅದೇ ಹತ್ತು ಜನ ತೃಪ್ತಿಯಾಗಿ ತಿಂದರೆ ಇದು ನಿಜಕ್ಕೂ ಗೌರ್ಮೆಂಟ್ಗೆ ಒಂದು ರೀತಿ ಲಾಭ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಕಾರ್ಮಿಕರಿಗೂ ಕೂಡ ಇದು ಲಾಭ ಅಂತಲೇ ಹೇಳ್ಬೋದು. ಸೊ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಕಾರ್ಡ್ಗಳು, ಎಷ್ಟೆಷ್ಟು ಕಾರ್ಡ್ಗಳು ರದ್ದಾಗುತ್ತೆ ಅಂತ ನಾನಿಲ್ಲಿ ಕೆಳಗಡೆ ನಿಮ್ಗೆ ಹಾಕಿರ್ತೀನಿ, ಒಂದ್ಸಲ ನೀವು ನೋಡ್ಕೊಳ್ಳಿ. ಸೊ ಇಷ್ಟು ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆ ಕಾರ್ಡ್ಗಳು, ಅದೇ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ಗಳ ಜೊತೆ ಇದು ಕೂಡ ರದ್ದಾಗುತ್ತೆ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಕಡಾಖಂಡಿತವಾಗಿ ರದ್ದಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.